Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವ್ಲಾಗಲ್ಲಿ ಸ್ಯಾಟರ್ಡೆ ಆ್ಯಂಡ್ ಸಂಡೇ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನೇನಾಗುತ್ತೆ, ಏನು ಎತ್ತ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಫ- ಪಾಪುನ ಫಸ್ಟ್ ಡೇ ಸ್ಕೂಲಿಗೆ ಕಳಿಸ್ದೆ, ಆ, ಅದ್ರದ್ದು ಎಕ್ಸ್ಪೀರಿಯನ್ಸ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. <laughs> ಬನ್ನಿ, ಏನೇನಾಗತ್ತೆ ಇವತ್ತಿಗೆ ಅಂತ ನೋಡ್ಕೊಂಬರೋಣ. ಸೊ ಸದ್ಯಕ್ಕೆ ನಾನು ಆ್ಯಂಡ್ ಸೋಮು ಇಬ್ಬರು ಇಲ್ಲೇ ಫೋರಮ್ ಮಾಲ್ ಹತ್ರ ಹೋಗ್ತಾ ಇದ್ದೀವಿ. ನಮ್ಮದೊಂದು ಐಫೋನ್ ಲೆವೆನ್ ಇತ್ತು. ಅದು ನಾನು ಫಸ್ಟು ಸೋಮು ನನಗೆ ಗಿಫ್ಟ್ ಮಾಡಿದ್ದು ಫಸ್ಟ್ ಟೈಮು, ಆವಾಗ ಅಲ್ಲಿ ಕತ್ರಿಗುಪ್ಪೆ ಮನೇಲಿದ್ದಾಗ. ಅದು ಇವಾಗ ಒಂದು ಸ್ವಲ್ಪ ದಿನದ ಹಿಂದೆ ಅದನ್ನೇ ಯೂಸ್ ಮಾಡ್ತಾಯಿದ್ರು ಇವರು. ಬಟ್ ಒಂದು ಸ್ವಲ್ಪ ದಿನದ ಹಿಂದೆ ನಾನು ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ತೊಗೊಂಡ್ಮೇಲೆ ಅವ್ರಿಗೆ ತರ್ಟೀನ್, ನಂದು ಇನ್ನೊಂದಿತ್ತಲ್ಲ ತರ್ಟೀನ್ ಕೊಟ್ಟಿದ್ದೆ ನಾನು ಅವರಿಗೆ. ಅದಾದ್ಮೇಲೆ ಒಂದಿನ ಏನೋ ಹಿಂಗೆ ಜಗಳ ಆಡ್ತಾ ಆಡ್ತಾ ಒಡೆದಾಕಿದ್ರು ಇವರು, ಆ ಫೋನ್ನ ಒಡೆದಾಕಿದ್ರು. ಐಫೋನ್ ಲೆವೆನ್ನು ಹಿಂಗೆ ಹಿಂಗೆ ಒಡೆದಾಕಿದ್ರು ಜೋರಾಗೆ. ಸೊ ಫುಲ್ಲು ಪುಡಿ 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 ಆಗಿದೆ. ಬಟ್ ವರ್ಕ್ ಆಗ್ತಿತ್ತು ಅವತ್ತು ಒಂದು ಮೂರ್ನಾಲ್ಕು ದಿವಸಕ್ಕೆ ಅದು ವರ್ಕ್ ಆಗ್ತಿತ್ತು. ಅದಾದ್ಮೇಲೆ ಆನ್ ಆಗಿಲ್ಲ. ನೋಡೋಣ, ಅದನ್ನು ಚೆಕ್ ಮಾಡ್ಸೋಣ ಒಂದ್ಸಲ, ಅದೇನಾದ್ರು ಸರಿ ಹೋಗುತ್ತಾ ಅಂತ ಹೇಳ್ಬಿಟ್ಟು. Because ಯಾರಿಗಾದ್ರೂ ಅದು ಯೂಸ್ ಆಗುತ್ತೆ. ಹಾಗಾಗಿ ಆಮ್, ಆ, ಅಷ್ಟು ಸುಲಭಕ್ಕೆ ಆ್ಯಪಲ್ ಫೋನ್ಗಳು ಹಾಳಾಗಲ್ಲ ಒಳಗಡೆ. ಆ, ಒಂದ್ಸರಿ ಚೆಕ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ ಫೋರಮ್ ಮಾಲ್ ಹತ್ರ. ಏನಾದ್ರು ಸರಿನಾದರೂ ಮಾಡಿಸಿದ್ರೆ ಯಾರಾದರೂ ಯೂಸ್ ಆದರೂ ಮಾಡ್ತಾರೆ at least. Already we are here at Forum Mall. ಅಲ್ಲಿ I planet ಇದೆ ಒಂದು, ಚೆನ್ನಾಗೆ ಸ್ವಲ್ಪ ರೆಸ್ಪಾಂಡ್ ಮಾಡ್ತಾರೆ ಸಖತ್ತಾಗಿ ಹೋದರೆ. ಬನ್ನಿ, ಇವಾಗ ಚೆಕ್ ಮಾಡ್ಸೋಣ ಏನಾಗಿದೆ ಆ ಫೋನ್, ಏನು ಕತೆ ಅಂತ. If in case ಏನಾದರೂ ಟ್ವೆಂಟಿ ತೌಸಂಡ್ ಎಲ್ಲ ಆಗುತ್ತೆ ಅಂತಂದರೆ ನಾವು ಏನೂ ಮಾಡ್ಸೋಕೆ ಹೋಗೋದಿಲ್ಲ.
ಇಲ್ಲ, ಜಾಸ್ತಿ ಆಗುತ್ತೆ ಇನ್ನು.
ಜಾಸ್ತಿ ಆಗುತ್ತಾ? ಇನ್ನ ಅದೇ, ಯಾಕೆಂದರೆ ಇನ್ನೊಂದು ಟ್ವೆಂಟಿ ತೌಸಂಡ್ ಹಾಕಿದ್ರೆ ತರ್ಟೀನ್ ಬಂದ್ಬಿಡುತ್ತೆ, ಚೆನ್ನಾಗಿರೋ ಫೋನೇ ಬಂದ್ಬಿಡುತ್ತೆ.
ಪಕ್ಕ.
ಹಾಗಾಗಿ ಇನ್ವೆಸ್ಟ್ ಎಲ್ಲ ಜಾಸ್ತಿ ಮಾಡೋಕ್ಕೆ ಹೋಗಲ್ಲ, ಜಸ್ಟ್ ಕೇಳ್ತೀವಿ ಅದು ಸರಿ ಹೋಗತ್ತಾ ಅಂತ.
ಸಿ, ನಾನು ನಾನು ಹೇಳ್ತೀನಿ ನೋಡಿ, ಇವಾಗ ಟ್ವೆಂಟಿ ತೌಸಂಡ್ ಹಾಕಿ ಇನ್ವೆಸ್ಟ್ ಮಾಡಿ ಇದು ಮಾಡಿದ್ರು ಹತ್ತು ಸಾವಿರದ ಮೇಲೆ ತಗೊಳಲ್ಲ ಅವರು ಮಾರಕ್ಕೆ ಹೋದ್ರೆ.
ಹ್ಞೂ ಮಾರಕ್ಕೆ ಹೋದ್ರೆ ಐದು ಸಾವಿರ ರೂಪಾಯಿಗೂ ಹೋಗಲ್ಲ. ಐಫೋನ್ ಲೆವೆನ್ ಎಲ್ಲ ಇವಾಗ ಕೊಡಕ್ಕೆ ಹೋದ್ರೆ ಅದನ್ನು ಏನಂದರೆ ಒಂದು ಐದು ಸಾವಿರ ರೂಪಾಯಿಗೂ ತೊಗೊಳಲ್ಲ.
ಹಾಂ,
ಆವಾಗ ಒಂದ್ಸರಿ ಕೇಳಿದ್ವಿ ನಾವು ಯಾವುದೋ ಒಂದು ಫೋನು, ಐದು ಆರು ಸಾವಿರ ರೂಪಾಯಿ ಅಷ್ಟೇ. ರೀಸೇಲ್ ವ್ಯಾಲ್ಯೂ ತುಂಬ ಲೋ ಆ್ಯಪಲ್ ಪ್ರಾಡಕ್ಟ್ಸಿಗೆ. ನಾನು ಅದು ಅಂತಲ್ಲ, ಯಾವುದೇ ಗ್ಯಾಜೆಟ್ಸ್ ಆದ್ರೂ ಅಷ್ಟೇ, resale value is very very less. ನೀವು ಇವತ್ತು ತೊಗೊಂಡು ನಾಳೆ ಸೆಲ್ ಮಾಡೋಕೆ ಹೋದ್ರೂ ಅದು ಒಂದು ಕ
ಕ್ಯಾಮ್ರಾ ಇಲ್ಲ, ಕ್ಯಾಮ್ರಾ ಎಲ್ಲ ಇರಬೇಕಲ್ಲ ರೀಸೇಲ್ ವ್ಯಾಲ್ಯೂ ಕ್ಯಾಮ್ರಾಗಳಿಗೆ.
ಇಲ್ಲಪ್ಪ, ಯಾವ ಗ್ಯಾಜೆಟ್ಸ್ಗಳು ಯಾವುದೂ ಇಲ್ಲ, ಎಂಥದ್ದು ಮಣ್ಣಾಗಟ್ಟಿ. ಅದಕ್ಕೆ ರೀಸೇಲ್ ವ್ಯಾಲ್ಯೂನೇ ಜಾಸ್ತಿ ಇರೋದಿಲ್ಲ.
ಅಲ್ಲ, ಡಿಕ್ರೀಸ್ ಆಗುತ್ತೆ, ಬಟ್ ತುಂಬ
ಹಾಂ, ತುಂಬ ಡಿಕ್ರೀಸ್ ಮಾಡಿಬಿಡ್ತಾರೆ, ಅದು ಏನೋ ಅಂತ ಗೊತ್ತಿಲ್ಲ.
ಬಟ್ ಐಫೋನ್ ಎಲ್ಲ ನಾವು ಎಕ್ಸ್ಚೇಂಜ್ ಮಾಡಿಸ್ಕೊಳಕ್ ಹೋದ್ರೆ ತುಂಬ ಕಮ್ಮಿ ಕೇಳ್ತಾರೆ.
ಹೌದೌದು, ತುಂಬ ಲಾಸ್ ಆಗುತ್ತೆ ಆ್ಯಕ್ಚುಲಿ. ಹಂಗಾಗಿ ಎಷ್ಟೊಂದು ಜನದ ಹತ್ರ ಆ್ಯಪಲ್ ಫೋನ್ಗಳು ಎಲ್ಲ ಸೀರೀಸ್ ಇಟ್ಕೊಂಡಿರ್ತಾರೆ ನಿಜ ಹೇಳ್ಬೇಕನ್ನ, because resale value ಇರಲ್ಲಲ್ಲ. ಅದಕ್ಕೆ ಎಷ್ಟೊಂದು ಫೋನ್ಗಳನ್ನ ಹಂಗೆ ಅವರೇ ಕಲೆಕ್ಷನ್ಗಂತಲೇ ಇಟ್ಕೊಂಡಿರ್ತಾರೆ. ಎಷ್ಟೊಂದು ಸರಿ ಹಂಗಾಗತ್ತೆ. ಬಟ್ ನಾವು ಹೋಗೋಣ ಬನ್ನಿ, ಇವಾಗ ಚೆಕ್ ಮಾಡಿಸ್ತೀನಿ ಏನಂತ ಕತೆ ನೋಡಿಬಿಟ್ಟು I'll update you that. Okay, come on.
ಈ ರೋಡ್ ಫುಲ್ ಬ್ಯುಸಿ ಆಗ್ಬಿಡ್ತು ಇವಾಗ.
ಫುಲ್ ಜಾಮ್ ಆಗಿದೆ, ಜಾಸ್ತಿ ಜನ ಇದ್ದಾರಲ್ಲ.
ಹ್ಮ್ ಸ್ಯಾಟರ್ಡೆ ಅಂದ್ರೆ ಈ ಫೋರಮ್ ಮಾಲ್ ಹತ್ರ ಫುಲ್ ಜಾಮ್ ಆಕ್ಚುಲಿ. ನಮ್ಮ ಮನೆ ಹತ್ರ ಇದು ಒಂದೇ ಮಾಲ್ ಇರೋದು ಗೈಸ್, ಇದೊಂದು ಬಿಟ್ರೆ ಇನ್ಯಾವುದೂ ಇಲ್ಲ ಸದ್ಯಕ್ಕೆ. ಹಂಗಾಗಿ ನಾವ್ ಎದ್ರು ಬಿದ್ರು ಇಲ್ಲಿಗೆ ಓಡ್ ಬರ್ತೀವಿ.
ಇದು one of the biggest mall. ಇದು ಚೆನ್ನಾಗಿದೆ ಸುಮ್ಮನೆ ಬೇಕಾ ಇದೊಂದೇ ಅನ್ನೋದಕ್ಕಿಲ್ಲ.
ಹಾ, ಬಟ್ ತುಂಬಾ ಸ್ಪೇಷಿಯಸ್ ಮಾಲ್ ಇದು. ಬಟ್ ಏನಂತ ಹೇಳಿದ್ರೆ ಇನ್ನೂ ಅಲ್ಲಲ್ಲಲ್ಲಲ್ಲಲ್ಲೇ ಕುತ್ಕೊಳಕ್ ಒಂಚೂರು ಜಾಗ ಮಾಡ್ಬೇಕಿತ್ತು ಇವರು. ಅಲ್ಲ ಸೋಮು, ಒಳಗ್ ಹೋದ್ರೆ ಕುತ್ಕೊಳಕ್ ಜಾಗನೇ ಇರಲ್ಲ, ಎಲ್ಲ ಲವರ್ಸೇ ಆಕ್ಯುಪೈ ಆಗಿರ್ತಾರೆ, ನಾವೆಲ್ಲೋ ಕುತ್ಕೊಳ್ಳೋದಪ್ಪ.
ಕೆಫಿಟೇರಿಯಾ
ಆ ಕೆಫಿಟೇರಿಯಾ ಒಳಗೆಲ್ಲ ಹೋಗ್ತೀವಿ ಅಂದ್ರೆ ಬಿಲ್ ಮಾಡ್ಲೇಬೇಕು ಅವ್ರ.
ಹಂಗೇನಿಲ್ಲ, ಕುತ್ಕೋಬೋದು ಸುಮ್ಮನೆ.
ಅದೇ ನಮ್ಮಂಗೆ ಹೋಗಿ ಸುಮ್ಮನೆ ಪುಕ್ಷಟೆ ಕುತ್ಕೊಂಡ್ ಬರ್ತೀವಿ ಅಂತಾನೆ ಅವ್ರು ಏನ್ ಮಾಡ್ಬಿಟ್ಟವ್ರೆ, ಎಲ್ಲೂ ಜಾಗ ಕೊಟ್ಟಿಲ್ಲ.
ಅಯ್ಯ, ನಾವು ಸುಮ್ಮನೆ ಹೋದ್ರೆ ಎಲ್ಲಿ ಕುತ್ಕೊಂತಿದ್ದೆ?
ಇಲ್ಲ, ನಾವು ಇಲ್ಲಿಗೆ ಬಂದ್ರೆ ನಾವು ಆಕ್ಚುಲಿ ಹಂಗೆಲ್ಲ ಸುಮ್ಮನೆ ಕೂರಲ್ಲ, ಕೂತಿರೋದು ಬಾರಿ ಕಮ್ಮಿನೇ. ಈ ಸುತ್ತುತ್ತಾ ಇರ್ತೀವಿ, ಸುಮ್ಮನೆ ಸುತ್ತಾನೆ ಇರ್ತೀವಿ, ಅಲ್ಲಿ ಹೋಗು ಇಲ್ಲಿ ಹೋಗು, ಆ ಸ್ಟೋರ್ಗೆ ಹೋಗು ಈ ಸ್ಟೋರ್ಗೆ ಹೋಗು, ಸುಮ್ಮನೆ ಸುತ್ತಾನೆ ಇರ್ತೀವಿ ಹೊರತು ಕೂರಲ್ಲ ಜಾಸ್ತಿ ನಾವು ಇಲ್ಲಿ ಬಂದರೆ. ಬಟ್ I have seen ಈ ಒರೈನ್ ಮಾಲಲ್ಲೆಲ್ಲ ಹೋದರೆ ಹೆಂಗೆ ಅಂದರೆ ಸುಮ್ ಕುತ್ಕೊಳಕ್ಕೆ ಅರ್ಧ ಅಲ್ಲಿಗೆ ಹೋಗ್ತಾರೆ. ಹಿಂದ್ಗಡೆ ಒಂದು ಇದು ಬೇರೆ ಇದೆಯಾ, ಸಾಕತ್ತಾಗ ಒಂದು ವ್ಯೂ ಇದೆ, ಆರಾಮ್ಸೆ ಜನ ಬೆಳಗಿನ ಸಂಜೆವರೆಗೂ ಟೈಮ್ ಸ್ಪೆಂಡ್ ಮಾಡೋರು ಇದ್ದಾರೆ ಅಲ್ಲಿ, ನಿಜ ಹೇಳ್ಬೇಕಂದ್ರೆ. ಆ ಥರ ಅದನ್ನೆಲ್ಲ ನೋಡಿಕೊಂಡೆ ಇವರೆಲ್ಲೂ ಜಾಗ ಇಟ್ಟಿಲ್ಲ ಅಂತ ಅನ್ಸುತ್ತೆ. But Orion is one of the best mall I have ever seen in my life. ನಿಜವಾಗ್ಲೂ ನಂಗೆ ತುಂಬ ಇಷ್ಟ, ನನ್ನ ಫೇವ್ರೆಟ್ ಪ್ಲೇಸ್ ಅದು. ಅಲ್ಲಿಂದ ತುಂಬ ದೂರ ಬಂದ್ಬಿಟ್ಟಿದ್ದೀನಲ್ಲ, ಎಂತ ಮಾಡೋದು, ಏನೂ ಮಾಡೋಕ್ಕಾಗಲ್ಲ. ಆ ಕಡೆ ಯಾವಾಗಾರು ಒಂದ್ಸರಿ ಹೋಗಬೇಕು.
ಓ,
ಓ, ಆ ಕಡೆ ಹೋಗ್ಬೇಕಂತೆ, ಎಲ್ಲ ಫುಲ್ಲಾ?
ಫುಲ್ ಆಗ್ಬಿಟ್ಟಿದೆ ಅನ್ಸುತ್ತೆ.
ಹ್ಞೂ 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 ಓಕೆ, ಫುಲ್ ಆಗಿದೆ, ಇಲ್ಲ ನಿಲ್ಲಿಸಿ ಅಂತವ್ರೆ. ಓಕೆ, ನಿಲ್ಸೋಣ ಬನ್ನಿ. ತೊಗೊಂಡು ಬಂದು ತೋರಿಸಿದ್ವಿ, ವರ್ಕ್ ಆಗಲ್ಲ ಅಂತ ಹೇಳಿದ್ರು. ಸರಿಯೋ ಅಂತ ವಾಪಸ್ ಬಂದ್ವಿ ನಾವು ಅಲ್ಲಿಂದ.
ಅಪ್ಡೇಟ್ ಮಾಡಿದ್ಯಾ ಫೋನ್ನ?
ಮಾಡಿದ್ದೀನಪ್ಪ, ಮಾಡಿದೆ.
ಒನ್ ಸೆಟ್ ಒನ್ ಪ್ಲಸ್ ಹೆಡ್ಸೆಟ್ ತಗೊಂಡು ತಗೋ.
Yeah, and we have this color.
ಈ ಕಲರ್ ಬೇಕಾ?
ಹ್ಞೂ, ಕಲರೆಲ್ಲ ಬೇಡ,
Here you have this color.
ಅದು ಕನೆಕ್ಟ್ ಮಾಡಿ ಚೆಕ್ ಮಾಡಲಾ?
ಹಾಂ, that you have a demo of demo piece of that pro same.
No, it's here only, no?
Okay, you can wear
I will.
It's connected already over in this device.
it
ಹಾಂ ಹಾಂ
you can wear it.
Okay guys, ಒಂದು ಒನ್ ಪ್ಲಸ್ಸಲ್ಲಿ ಒಂದು ಹೆಡ್ಫೋನ್ ತೊಗೊಂಡಿದ್ದೀನಿ. Very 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 reasonable actually.
ಮುಗೀತು ಶಾಪಿಂಗ್ ನಮ್ಮದು, ಹೊರಡ್ತಾ ಇದ್ದೀವಿ. ಕ್ರ್ಯಾಬ್ ತರಿಸಿದ್ದೆ ನಾನು. ಸೊ ಇದು ಫ್ರೆಶ್ ಟು ಹೋಮಿಂದ ತರಿಸಿದ್ದೆ ಈ ಸರಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದನ್ನು ಕೂಡ. ಬಟ್ ನನಗೇನೋ ಅಷ್ಟು ಸ್ಯಾಟಿಸ್ಫೈ ಆಗಿಲ್ಲ. ನಾನು ಲೀಶಿಯಸಲ್ಲೆಲ್ಲ ತರಿಸ್ತೀನಲ್ಲ, ನನಗೆ ಆ ಕ್ವಾಲಿಟಿ ಅಷ್ಟು ಸ್ಯಾಟಿಸ್ಫೈ ಆಗಿಲ್ಲ. ಫ್ರೆಶ್ ಇತ್ತು, ಬಟ್ ನನಗೆ ಆ ಮೀಟ್ ಕ್ವಾಲಿಟಿ ನನಗೆ ಇನ್ನೂ ಲೀಶಿಯಸಲ್ಲೆಲ್ಲ ನಾನು ತರಿಸ್ತೀನಲ್ಲ ಆ ಲೆವೆಲ್ಗಿರಲಿಲ್ಲ ಅಂತ ನನಗೆ ಫೀಲ್ ಆಯಿತು. ಇದು ಫ್ರೆಶ್ ಟು ಹೋಮಿಂದ, ಓಕೆನಾ. ಸೊ ಇದನ್ನು ನಾನು ಸಿಂಪಲಾಗಿ ಮಾಡ್ಕೊಳ್ತೀನಿ. ಬಟ್ ಈ ಸಲ ಕ್ರ್ಯಾಬ್ ಮಾತ್ರ ಸಿಕ್ಕಾಪಟ್ಟೆ ಖಾರ ಮಾಡಿಬಿಟ್ಟಿದ್ದೆ, ನನಗೆ ತಿನ್ನೋಕ್ಕಾಗ್ತಿರ್ಲಿಲ್ಲ ನಿಜವಾಗ್ಲೂ. ಈರುಳ್ಳಿ ಮತ್ತು ಟೊಮೆಟೊ ಹಾಕಿಬಿಟ್ಟು ಅದಾದಮೇಲೆ ಏನು ಸ್ಪೈಸಸ್ ಎಲ್ಲ ಇದೆ ಅದನ್ನೆಲ್ಲ ಹಾಕ್ಕೊಳ್ಳೋದು. ಕ್ರ್ಯಾಬ್ ಸುಕ್ಕ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ಮಾಡ್ತಾರೆ. ಬಟ್ ನನಗೇನಂತ ಹೇಳಿದ್ರೆ ನಂಗೆ ಒಂಥರ ಹುಳಿ ಹುಳಿ ಇದ್ದರೆ ತುಂಬ ಇಷ್ಟ. ಅದಕ್ಕೆ ನಾನು ಯಾವಾಗಲೂ ಜಾಸ್ತಿ ಈ ಟೊಮೆಟೊ ಎಲ್ಲ ನಾನು ಯೂಸ್ ಮಾಡ್ತೀನಿ. ಮತ್ತಿದು ಬರೀ ಸ್ಪೈಸಸ್ಸೇ ಹಾಕಿ ಮಾಡಿದ್ರೆ, ಗ್ರೇವಿ ಥರ ರುಬ್ಬಿಟ್ಟೆಲ್ಲ ಮಾಡಿದ್ರೆ ನನಗೆ ಮಸಾಲೆ ಅಷ್ಟೊಂದು ಸೇರೋದಿಲ್ಲ. ನಮ್ಮನೇಲಿ ನಾವು ಯಾವ ಅಡುಗೆಗೂ ಅಷ್ಟೇ ಮಸಾಲೆಗಳು ಜಾಸ್ತಿ ಹಾಕೋದಿಲ್ಲ. ಹಾಗಾಗಿ ನನಗೆ ಒಂಚೂರು ಈರುಳ್ಳಿ ಮತ್ತು ಟೊಮ್ಯಾಟೊ ನಮ್ಮನೇಲಿ ಜಾಸ್ತಿ ಯೂಸ್ ಆಗುತ್ತೆ, ಓಕೆನಾ. ಎಲ್ಲ ನಾನ್ ವೆಜ್ಗೂ ಹಾಕಲ್ಲ, ಮಟನ್ಗೆಲ್ಲ ನಾವು ಜಾಸ್ತಿ ಟೊಮೆಟೊ ಎಲ್ಲ ಹಾಕಲ್ಲ. ಬಟ್ ಇದಕ್ಕೆ ಗೊಜ್ಜು ಥರ ಬರಲಿ ಅಂತ ಹೇಳಿಬಿಟ್ಟು ನಾನು ಕ್ರ್ಯಾಬಿಗೆ ಈ ಥರ ಮಾಡ್ಕೊಳ್ಳೋದು. ಇವಾಗ ಇದನ್ನು ಬೇಯೋಕೆ ಇಟ್ಬಿಡ್ತೀನಿ. ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಇವಾಗ ನೋಡಿ ಕ್ಲಾ ಕ್ರ್ಯಾಬೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಕೊಟ್ಟಿದ್ದರು ನಮಗೆ ಅವರು. ಅದೇ ಮೀಟು ಇನ್ನೂ ದಪ್ಪ ಇರಬೇಕಿತ್ತು ಅಂತ ನನಗೆ ಫೀಲ್ ಆಯಿತು. ತುಂಬ ಚಿಕ್ಕ ಚಿಕ್ಕ ಮೀಟಿತ್ತು, ತುಂಬ ಕೊಟ್ಬಿಟ್ಟಿದ್ರು, ಒಂದು ಕೆ ಜಿ ಹತ್ತತ್ರ ಇತ್ತಿದ್ದು. ಹಂಗಾಗಿ ಇದರಲ್ಲಿ ಶೆಲ್ಸೆ ಜಾಸ್ತಿ ಇರುತ್ತೆ. ಸಖತ್ತು ಖಾರ ಮಾಡಿಬಿಟ್ಟಿದ್ದೆ ನನಗೇ. ಒಂದು ಎರಡು ತಿನ್ನೋಷ್ಟ್ರಲ್ಲಿ ನಾನೇ ಕಣ್ಣಲ್ಲಿ ಮೂಗಲ್ಲೆಲ್ಲ ನೀರು ಬರ್ತಾಯಿತ್ತು ನನಗೆ, ಅಷ್ಟು ಖಾರ ಮಾಡಿಬಿಟ್ಟೆ. ಅದು ಹೇಗೆ, ಅದು ಯಾವ ಜ್ಞಾನದಲ್ಲಿ ನಾನು ಏನು ಹಾಕಿದ್ನೋ ನನಗೆ ಗೊತ್ತಿಲ್ಲ. ಅಂದರೆ ಮೆಣಸು ಇಲ್ಲ ಖಾರದ ಪುಡಿ ಎರಡರಲ್ಲೇನೋ ಯಾವ್ದಾದ್ರು ಒಂದು ಜಾಸ್ತಿ ಆಗಿಬಿಟ್ಟಿದೆ. ಫುಲ್ ಹೊಟ್ಟೆ ಎಲ್ಲ ಬ್ಲಾಸ್ಟ್ ಆಗಿಬಿಡುತ್ತೆ ಬಿಡಪ್ಪ ನನಗೆ ಅಂದ್ಕೊಂಡಿದ್ದೆ, ಬಟ್ ಏನಾಗಿಲ್ಲ. ಅಷ್ಟೊಂದು ಖಾರ ತಿನ್ನಬಾರ್ದು, ಒಳ್ಳೇದಲ್ಲ ಆ್ಯಕ್ಚುಲಿ. ಒಳಗೆ ಓರಲ್ ಹೆಲ್ತ್ಗೆ ಅಷ್ಟು ಒಳ್ಳೇದಲ್ಲ ಅದು, ಹೊಟ್ಟೆ ಎಲ್ಲ ನೋವು ಬರುತ್ತೆ, ಹಂಗೆಲ್ಲ ಆಗುತ್ತೆ.
ಬಾಯಿ ಕುತ್ಕೋ.
ಈಗ ಗರಂ ಮಸಾಲ ಹಾಕ್ತಾಯಿದ್ದೀನಿ ಸ್ವಲ್ಪ. ಇದು ಅಂಗಡಿದೇ ಗರಂ ಮಸಾಲ ಬರುತ್ತಲ್ಲ, ಆ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಮನೆಯಲ್ಲೇ ಮಾಡಿಟ್ಕೊಂಡಿರೋದು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದನ್ನು ಹಾಕ್ತಾಯಿದ್ದೀನಿ.
ಒಳಗೆ ಇದ್ರ ಮೇಲೆ ಏನಿರುತ್ತೆ ಇಲ್ಲಿ ಕಣ್ಣು ಕಾಲು.
ಶೆಲ್ಲು ಶೆಲ್ಲು ಶೆಲ್ ಇರುತ್ತೆ ರೌಂಡ್ದು.
ಮತ್ತು ನಾನು ಮೊನ್ನೆ ಹಾಕಿದ ವಿಡಿಯೋಗೆ ತುಂಬ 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 ಜನ ಸಖತ್ ಇಷ್ಟಪಟ್ಟಿದ್ದೀರಾ and very thank you so much. And <laughs> ಸುಮಾರು ಜನ ಅಪ್ರಿಷಿಯೇಟ್ ಮಾಡಿದ್ರಿ, you are so good, ನೀವು ತುಂಬ ಒಳ್ಳೆ ನಿರ್ಧಾರ ತೊಗೊಂಡಿದ್ದೀರಾ ನಿಮ್ಮ ಲೈಫಲ್ಲಿ ಮಗುಗೋಸ್ಕರ ಅಂತೆಲ್ಲ ಹೇಳ್ತಾಯಿದ್ರಿ. I am very much glad. ಯಾಕೆಂತ ಹೇಳಿದ್ರೆ ಒಂದೊಂದು ಕೆಲವೊಂದು ಟೈಮಲ್ಲಿ ನಮಗೆ ಲೈಫಲ್ಲಿ ದೊಡ್ಡ ದೊಡ್ಡ ಡಿಸಿಷನ್ ತೊಗೋಬೇಕಾದ್ರೆ ಕೆಲವೊಬ್ಬರು ಸಪೋರ್ಟ್ ಇರೋದಿಲ್ಲ. ಬಟ್ ನೀವು ಇಷ್ಟೊಂದು ಜನ ನನಗೆ ಸಪೋರ್ಟಿವ್ ಆಗಿ ನನಗೆ ಮೆಸೇಜಸ್ ಮಾಡಿದಾಗ, ಕಾಮೆಂಟ್ ಮಾಡಿದಾಗ I am so glad ನೀವು ಎಲ್ಲ ಇಷ್ಟಪಟ್ಟಿದ್ದಕ್ಕೆ. Thank you so much once again. ಇವಾಗ ಒಂದೇ ಒಂದು ಸ್ಪೂನ್ ಧನ್ಯ, ಎರಡು ಸ್ಪೂನ್ ಖಾರದ ಪುಡಿ ಮತ್ತು ಒಂದು ಸ್ಪೂನು ಕರಿಮೆಣಸು ಪೌಡ್ರು ಹಾಕಿದ್ದೀನಿ. ಕರಿಮೆಣಸಿನ ಪೌಡ್ರೆ ಜಾಸ್ತಿ ಏನೋ ಖಾರ ಆಗಿತ್ತು ಅನಿಸುತ್ತೆ. ಇನ್ನೊಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ನಾನು ಕ್ಯಾಮ್ರಾ ಆ್ಯಂಗಲ್ ರಾಂಗ್ ಇಟ್ಬಿಟ್ಟಿದ್ದೀನಿ. ನಾನು ಅಂದ್ಕೊಂಡಿದ್ದೀನಿ ಅದು ಫುಲ್ ಕವರ್ ಆಗ್ತಿದೆ ಅಂತ, ಬಟ್ ನೋಡಿದ್ರೆ ಅಲ್ಲಿ ವೈಡ್ ಆ್ಯಂಗಲ್ ಇರಲೇ ಇಲ್ಲ, ಕ್ಯಾಮ್ರಾ ಆನೇ ಆಗಿರಲಿಲ್ಲ. ಅದೊಂಚೂರು ಮಿಸ್ಟೇಕ್ ಆಯಿತು. ಮನೇಲಿ ಆರಾಮಾಗೆ ನನಗೆ ಬೇಕಾಗಿದ್ದ ಥರ ಅಡುಗೆಗಳನ್ನ ಮಾಡಿಕೊಂಡು, ಆ ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇರೋದು ಒಂಥರ ಚೆನ್ನಾಗಿ ಅನಿಸ್ತದೆ. ನಿಮಗೆ ಬೋರ್ ಆಗಲ್ವಾ ಇವಾಗ ನೀವು ವರ್ಷ ವರ್ಷ ಕೆಲಸ ಮಾಡಿ ಇವಾಗ ನಿಮಗೆ ಮನೇಲಿರೋದಕ್ಕೆ ಬೋರ್ ಆಗ್ತಿದ್ಯಾ ಅಂತ ನನಗೆ ಕ್ವೆಶನ್ ಬರ್ತಾನೆ ಇತ್ತು ಇನ್ಸ್ಟಾಗ್ರಾಮಲ್ಲೆಲ್ಲ. ನನಗೆ ಖಂಡಿತವಾಗ್ಲೂ ಬೋರ್ ಆಗ್ತಿಲ್ಲ, because I am very much busy ಅಲ್ವಾ. ಪಾಪುದು ರೊಟೀನ್ ಇರುತ್ತೆ, ಅವಳಿಗೆ ಅದು ಮಾಡು ಇದು ಮಾಡು ಇದು ಮಾಡು, ಇವಾಗ ಬೇರೆ ಸ್ಕೂಲ್ಗೆ ಹಾಕ್ಬಿಟ್ಟಿದ್ದೀವಿ. ಸೊ ಇವಾಗ ಏನೂ ಅನಿಸ್ತಾ ಇಲ್ಲ ಸದ್ಯಕ್ಕೆ ನನಗೆ. ಬೋರ್ ಆಗಿದ್ದ ಟೈಮಲ್ಲಿ ಬೋರ್ ಆಗೋ ಥರ ಟೈಮ್ ನನಗೆ ಬರೋದೇ ಇಲ್ಲ. ಯಾಕೆಂತ ಹೇಳಿದ್ರೆ ಇವಾಗ ಎಡಿಟಿಂಗ್ ನಡೀತಾ ಇರುತ್ತೆ, ಎಡಿಟಿಂಗ್ ಏನಾದ್ರು ಮಾಡ್ತಾ ಇರ್ತೀನಿ, ಅಥವಾ ಒಂದೇ ಸರಿ ಇವಾಗ ಇನ್ಸ್ಟಾಗ್ರಾಮ್ಗೂ ನಾನು ಎರಡೆರಡು ಪೇಜಿಗೆ ನಾನು ಅಪ್ಲೋಡ್ ಮಾಡಬೇಕು ಕಂಟೆಂಟ್ನ, ಅದನ್ನು ರೆಡಿ ಮಾಡ್ತಾ ಇರ್ತೀನಿ. ಹಾಗೆ ಎಲ್ಲನೂ ಪ್ರೊಫೆಷ್ನಲಾಗಿ ಹ್ಯಾಂಡಲ್ ಮಾಡ್ತಾ ಇರೋದ್ರಿಂದ ಎಲ್ಲದರಲ್ಲೂ ಬ್ಯುಸಿ ಇರ್ತೀನಿ. ಸೊ ಹಾಗಾಗಿ ನನಗೇನೋ ಬೋರಿಂಗ್ ಟೈಮ್ ಅನ್ನೋ ಥರ ನನಗೇನೂ ಇಲ್ಲ. ಫ್ರೀ ಆದಾಗ ಫ್ರೆಂಡ್ಸ್ ಜೊತೆ ಟೆಕ್ಸ್ಟ್ ಮಾಡ್ತಾ ಇರ್ತೀನಿ, ಫೋನಲ್ಲಿ ಮಾತಾಡ್ತಾ ಇರ್ತೀನಿ, ಇಲ್ಲ ನಂಗೆ ಯಾವ್ದಾದ್ರು ಮೂವಿ ನೋಡಬೇಕು ಅಂತ ಅನ್ಸಿದ್ರೆ ಮೂವಿ ನೋಡ್ತಾ ಇರ್ತೀನಿ. ಬುಕ್ಕೆಲ್ಲ ಓದೋಷ್ಟೆಲ್ಲ ಒಳ್ಳೆ ಹುಡುಗಿ ಅಲ್ಲ ನಾನು, ಬಟ್ <laughs> ಫೋನಲ್ಲಿ ಜಾಸ್ತಿ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡ್ತೀನಿ ಅಷ್ಟೇ. ಆ ಥರ ಹಂಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಮತ್ತು ನಮ್ಮ ಮನೇಲಿ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ರ್ಯಾಪಿಡಾಗೆ ಟೈಮ್ ಹೋಗ್ಬಿಡುತ್ತೆ. ಬೆಳಗ್ಗೆ ಎದ್ದಿರ್ತೀವಿ, ಮತ್ತೆ ಆಗಲೇ ಸಂಜೆ ಆರು ಗಂಟೆ ಆಗಿರುತ್ತೆ ನೋಡುವಾಗ, ಆ ಥರ. ಇವಾಗ ಹುಣಸೆ ಹುಳಿ ಇದು ಮಾಡ್ಕೊತಾ ಇದ್ದೀನಿ, ಇದು ಫಿಶ್ಶಿಗೆ, ಅದನ್ನು ತೋರಿಸ್ತೀನಿ ಹೇಗೆ ಮಾಡೋದು ನಾನಂತ ಹೇಳಿಬಿಟ್ಟು. ಈಗ ಹುಣಸೆ ಹಣ್ಣನ್ನು ನಾನು ಬಿಸಿನೀರಲ್ಲಿ ಆಲ್ರೆಡಿ ಒಂದು ಸ್ವಲ್ಪ ಹೊತ್ತು ಹಾಕಿಟ್ಟಿದ್ದೆ, because ಅದು ಬೇಗನೆ ಅದು ಪಲ್ಪೆಲ್ಲ ಬಿಡತ್ತೆ ಅಂತ ಹೇಳಿಬಿಟ್ಟು ನಾನು ಈ ರೀತಿ ಮಾಡಿಡ್ತೀನಿ. ಇದಕ್ಕೆ ಇವಾಗ ಉಪ್ಪು ಖಾರ ಎಲ್ಲದನ್ನು ಹಾಕ್ತಾಯಿದ್ದೀವಿ. ಫಿಶ್ಶು ಒಂದೂವರೆ ಕೆ ಜಿ ತರಿಸ್ಕೊಂಡಿದ್ದಿದ್ದು, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ ಉಪ್ಪೆಲ್ಲ. ಹಿಡಿಬೇಕು ನೀಟಾಗಿ, ಯಾಕಂದರೆ ಅವರು ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಬಿಟ್ಟು ನಮಗೆ ಕೊಟ್ಟಿರ್ತಾರಲ್ವ, ಸೊ ಅದು ಉಪ್ಪು ಸ್ವಲ್ಪ ಕಮ್ಮಿ ಇರುತ್ತೆ. ನೀವು ಅಲ್ಲೇ ಫ್ರೆಶ್ಶಾಗಿ ಅಲ್ಲೇ ಸಿಕ್ಕಿ ತೊಗೊಬಂದರೆ ಅದಕ್ಕೇನು ಇಷ್ಟು ಉಪ್ಪು ಆ್ಯಡ್ ಮಾಡೋ ಅವಶ್ಯಕತೆ ಇರಲ್ಲ. ಬಟ್ ಫ್ರೀಝರಲ್ಲಿ ಇಟ್ಟಾಗ ಅದೊಂದು ಸ್ವಲ್ಪ ಉಪ್ಪಿನಂಶ ಎಲ್ಲ ಎಳ್ಕೊಂಬಿಟ್ಟಿರುತ್ತೆ, ಸಮುದ್ರದ್ದೇ ಆದರೂ ಕೂಡ.
ಇವಾಗ ನೋಡಿ, ಖಾರದ ಪುಡಿ ಇದಕ್ಕೆ ಜಾಸ್ತಿ ಹಾಕ್ತಾಯಿದ್ದೀನಿ. ಬಟ್ ಫಿಶ್ಶಿಗೆ ಏನೂ ಆಗಲ್ಲ, ಎಳೆಯುತ್ತೆ, ಎಷ್ಟಾದ್ರೂ ಎಳೆಯುತ್ತೆ. Because ನೀವು ಆಯಿಲ್ ಹಾಕಿ ಅದನ್ನು ಫ್ರೈ ಮಾಡಿದಾಗ ಏನಾಗುತ್ತೆ, ಕೆಲವೊಂದು ಸರಿ ಅದೆಲ್ಲ ಬಿಟ್ಟೋಗ್ತಾ ಇರುತ್ತಲ್ಲ, ಹಾಗಾಗಿ ಎಳೆಯುತ್ತೆ ಎಷ್ಟು ಖಾರ ಹಾಕಿದ್ರು ಉಪ್ಪು ಹಾಕಿದ್ರೂ. ಆದರೆ ನೀವು ಗ್ರೇವಿ ಥರ ಎಲ್ಲ ಮಾಡ್ತೀರಾ ಅಂದಾಗ ಸ್ವಲ್ಪ ಉಪ್ಪು ತುಂಬ ನೋಡ್ಕೊಂಡು ಹಾಕಬೇಕಾಗತ್ತೆ. ಆ ರೀತಿ ಇದು ನೋಡಿ, ಇವಾಗ ಮೆಣಸು ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ತುಂಬ ಸಿಂಪಲಾಗಿ ಮಾಡೋದು ನಮ್ಮ ಇದನ್ನು ಏನು ಹೇಳಿ, ಒಂದು ಫಿಶ್ ಫ್ರೈ ಎಲ್ಲ ನಾನು ಭಾರಿ ಸಿಂಪಲಾಗಿ ಮಾಡ್ಕೊಳ್ಳೋದು. ಎಲ್ಲ ಆಲ್ಮೋಸ್ಟ್ ಇಷ್ಟೇ ಇಂಗ್ರೀಡಿಯೆಂಟೇ ಹಾಕೋದಂತ ನಾನು ಅಂದ್ಕೊತೀನಿ. ಇದೊಂಚೂರು ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ. ನೋಡಿ, ಫಿಶ್ ಫ್ರೈ ಮಾಡೋದನ್ನ ಮರ್ತುಬಿಟ್ಟಿದ್ದೀನಿ, ಅಂದರೆ ವೀಡಿಯೋ ಮಾಡೋದನ್ನ ಮರ್ತುಬಿಟ್ಟಿದ್ದೀನಿ. ಆಲ್ರೆಡಿ ರೆಡಿ ಆಯಿತು. ಅದಷ್ಟನ್ನು ಕಲಿಸ್ಬಿಟ್ಟು ಒಂದು ಸ್ವಲ್ಪ ಬಾಕ್ಸಲ್ಲಿ ಇಟ್ಕೊಂಡಿರ್ತೀವಿ ಯಾವಾಗ್ಲೂ. ಇವಾಗ ಏಡಿನೂ ರೆಡಿಯಾಗಿದೆ. ಏಡಿ ಮಾತ್ರ it's damn hot. ನಾನು ಯಾವತ್ತೂ ತಿಂದಿರಲಿಲ್ಲ ಇಷ್ಟು ಖಾರ. ನಾನೇ ಮಾಡಿಕೊಂಡ್ರು ಕೂಡ ಇಷ್ಟು ಇಷ್ಟು ಖಾರ ನಾನು ಯಾವತ್ತೂ ನನ್ನ ಲೈಫಲ್ಲಿ ನಾನು ತಿಂದಿರಲಿಲ್ಲ ನಿಜವಾಗ್ಲೂ. ಸೋಮು ಒಂದು ಪೀಸು ತಿನ್ನಲಿಲ್ಲ. ನಾನು ಇದರಲ್ಲಿ ಎರಡು ಹಾಕ್ಕೊಂಡಿದ್ರಲ್ಲಿ ಒಂದೇ ನನಗೆ ತಿನ್ನೋಕ್ಕಾಗಿದ್ದು. ಆಮೇಲೆ ನೆಕ್ಸ್ಟು ಡೇ ಏನು ಮಾಡಿದೆ, ಅದಕ್ಕೆ ನೀಟಾಗಿ ಜಾಸ್ತಿ ನೀರು ಹಾಕ್ಬಿಟ್ಟು ಎಕ್ಸ್ಟ್ರಾ ಮಸಾಲೆ ಎಲ್ಲ ತೆಗೆದ್ಬಿಟ್ಟು ಬರೀ ಆ ನೀರಲ್ಲೇ ಕುದಿಸಿದ್ದೀನಿ. ಇದ್ರ ಮೇಲೆ ಎಷ್ಟಿರುತ್ತೋ ಅಷ್ಟು ಗೊಜ್ಜಲ್ಲೇ ಕುದಿಸಿದ್ದೀನಿ. ಆವಾಗ ಒಂದು ಸ್ವಲ್ಪ ಬ್ಯಾಲೆನ್ಸ್ ಆಯಿತು, ಎಲ್ಲದನ್ನು ಖಾಲಿ ಮಾಡಿಬಿಟ್ಟೆ. ಹಾಗಾಗಿತ್ತು ಫಸ್ಟು ಡೇ ತಿನ್ನೋಕ್ಕೆ ಆಗದೆ ಇರೋಷ್ಟು. ಇವತ್ತು ಬನ್ನಿ ಹಾಗಾದರೆ ನೆಕ್ಸ್ಟ್ ಡೇ ಪಾಪುಗೆ ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಎಮೋಷ್ನಲ್ ಆ ಥರ ನನಗೆಲ್ಲ ಏನೂ ಅನಿಸಿಲ್ಲ. It's her routine, ಅವಳನ್ನ ಸ್ಕೂಲಿಗೆ ಬಿಟ್ಟು ಬರಬೇಕು ಅನ್ನೋದು ಒಂದಿತ್ತಷ್ಟೇ. But I am so happy. ಪಾಪ ನನ್ನ ಮಗು ಸ್ಕೂಲ್ಗೆ ಹೋಗೋಷ್ಟು ದೊಡ್ಡೋಳಾಗ್ಬಿಡ್ತಲ್ಲ ಇವಾಗ ಅಂತ ನನಗೆ ಅದೊಂದು ಮನಸ್ಸಲ್ಲಿ ಯಾವಾಗ್ಲೂ. ನಾನು ಪೇರೆಂಟ್ಸ್ ಟೀಚರೆಲ್ಲ ಅಟೆಂಡ್ ಮಾಡೋಷ್ಟು ನಾನು <laughs> ಹಂಗಾಗ್ಬಿಟ್ಟಿದ್ದೀನ ಅಂತ ನಂಗೆ ಫೀಲ್ ಆಗ್ತಿತ್ತು. You know what, first day ಅವಳನ್ನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟಾಗ ಅವಳಿಗೆ ನಾವು ಏನೂ ಪ್ರಿಪೇರೇ ಮಾಡಿಲ್ಲ. ಇನ್ಫ್ಯಾಕ್ಟ್ ಅವತ್ತು ಅವಳನ್ನ ನಾನು ಕರ್ಕೊಂಡೋಗಿ ಸ್ಕೂಲಿಗೆ ಡ್ರಾಪ್ ಮಾಡಬೇಕಂತ ಹೋಗಿದ್ದಲ್ಲ, ಅವತ್ತು ಇನ್ನೂ ಅಪ್ಲಿಕೇಶನ್ ಇಸ್ಕೊಂಡು ಬರಬೇಕು ಅಂತ ಹೋಗಿದ್ದು ನಾನು. ಅದನ್ನು ನೋಡ್ಕೊ ತೋರಿಸ್ಕೊಂಬರೋಣ ಹೆಂಗಿದೆ, ಅವಳಿಗೆ ಇಷ್ಟ ಆಗತ್ತಾ ಎನ್ವೈರ್ಮೆಂಟು, ಇರ್ತಾಳ ಹೆಂಗೆ ಅಂತ ಸುಮ್ಮನೆ ಕರ್ಕೊಂಡು ಹೋಗಿದ್ದು. ಅಪ್ಲಿಕೇಶನ್ ಮಾ ಅಪ್ಲಿಕೇಶನ್ ಈಸ್ಕೊಂಡು ಅಡ್ಮಿಷನ್ ಮಾಡಿಸೋಣ ಅಂತ ಹೋಗಿದ್ದಷ್ಟೇ ನಾನು. ಅಲ್ಲಿ ಹೋದ್ಮೇಲೆ ಅವಳು ರಿಟರ್ನ್ ಬರಲೇ ಇಲ್ಲ, ಅಲ್ಲೇ ಕೂತ್ಕೊಂಬಿಟ್ಲು. ಇಲ್ಲ ನಾನು ಬರಲ್ಲ, ಇಲ್ಲೇ ಇರ್ತೀನಿ ಇಲ್ಲೇ ಇರ್ತೀನಿ ಅಂತ ಇದ್ಲು. ಬಾರಪ್ಪ ಇನ್ನು ಒನ್ ಅವರ್ ಇದೆ ಅಷ್ಟೇ, ಬಂದುಬಿಡು ಅಂತ ಎಷ್ಟು ಕರೆದ್ರೂ ಅವಳು ಬರಲೇ ಇಲ್ಲ. ಎಲ್ಲರಿಗೂ ಹಾಯ್ ಮಾಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ಲು.
What's your name, baby? What's your name?
ಮಾತಾಡು. ಅವಳು ಫುಲ್ ಸರ್ಪ್ರೈಸ್ ಆಗಿದ್ದಾಳೆ, ನೋಡ್ತಾ ಇದ್ದಾಳೆಲ್ಲ.
ಹಾ ಹಾ, ಇರ್ಲಿ. ಇಲ್ಲ, ಎಲ್ಲ ಪಾಸ್.
ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಹಾಕಿದಾಗ ಅಳ್ಳಿಲ್ವಾ ಫಸ್ಟ್ ಡೇ ಅಂತ ಕೇಳಿದ್ರು. ಡೆಫಿನೆಟ್ಲಿ ಅಳ್ಳಿಲ್ಲ. ಇನ್ಫ್ಯಾಕ್ಟ್ ಮಧ್ಯಾಹ್ನ ನಾನು ಕರ್ಕೊಂಬರಕ್ಕೆ ಹೋದಾಗ್ಲೂ ಅವಳು ಬರೋಕ್ಕೆ ರೆಡಿ ಇರಲಿಲ್ಲ ಅಲ್ಲಿಂದ. ಅವಳಿಗೆ ತುಂಬ ಇಷ್ಟ ಮೊದಲಿಂದನೂ ಅಷ್ಟೇ, ಆ ಬ್ಯಾಗು ಬುಕ್ಕು ಅದರೊಳಗೆ ವಾಟ್ರ್ ಬಾಟ್ಲ್ ಹಾಕೋದು, ಬ್ಯಾಗಲ್ಲಿ ಲಂಚ್ ಬಾಕ್ಸ್ ಇಡೋದು, ಇದನ್ನೆಲ್ಲ ರೊಟೀನ್ ಅವಳಿಗೆ ಹಂಗೆ ಮಾಡ್ತಾಯಿದ್ದೆ ಸುಮ್ಮನೆ ಮನೇಲಿದ್ದಾಗಲೇ. ಅವಳಿಗೆ ತುಂಬ ಇಷ್ಟ, ತುಂಬ ಎಲ್ಲರ ಜೊತೆ ತುಂಬ ಬೆರೀತಾಳೆ, ಅವಳಿಗೆ ಆ ಥರದ್ದೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಇದೆಲ್ಲ ಸಡನ್ ಸಡನ್ನಾಗಿ ಮಕ್ಕಳಿಗೆ ಮಾಡೋಕ್ಕಾಗಲ್ಲ. ನಾನು ಹೇಳ್ತೀನಿ ಕೇಳಿ, ನೀವು ಯಾವಾಗಲೂ ಅಷ್ಟೇ ಇದು ನಿಮ್ಮ ಪೋಸ್ಟ್ ಪಾರ್ಟಮಲ್ಲೂ ನೆನ್ಪಿಟ್ಕೊಳ್ಳಿ. ಒಂದು ವರ್ಷದವರೆಗೂ ಮಗು ನಾವು ಎಲ್ಲೂ ತೋರಿಸ್ದೇ ಇರೋದು, ದೃಷ್ಟಿಯಾಗಿಬಿಡತ್ತೆ ಅಂತ ಎಲ್ಲೂ ಏನೂ ಇದು ಮಾಡದೇ ಇರೋದು, ಯಾರ ಹತ್ರನೂ ಮುಟ್ಟಿಸ್ದೇ ಇರೋದು, ಯಾರ ಹತ್ರನೂ ಜನಬಳಕೆ ಮಾಡದೇ ಇರೋದು ಮಾಡಿದ್ರೆ ಅಂಥ ಮಕ್ಕಳನ್ನ ನೀವು ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ನೀವು ತುಂಬ ಸಫರ್ ಮಾಡ್ತೀರಾ. ಒಂದು ಆರು ಏಳು ತಿಂಗಳಾದ್ರೂ ಅವು ಅಡ್ಜಸ್ಟೇ ಆಗಲ್ಲ. ಆ ಥರನೂ ನಾವಲ್ಲಿ ಕೇಳಿದ್ವಿ ವಿಷಯನ. ಹಾಗೆ ನೀವು ಒಂದು ಐದು ತಿಂಗ್ಳು, ನನ್ನ ಮಗಳು ಐದು ತಿಂಗಳಿಂದನೇ ಪಕ್ಕದ ಮನೇಲೆಲ್ಲ ಕೊಡ್ತಾಯಿದ್ವಿ ನಾವು. ಆರಾಮ್ಸೆ ಅಲ್ಲೆಲ್ಲ ಆಟಾಡ್ಕೊಂಬರೋಳು ಅವಳು, ಎಲ್ಲರನ್ನೂ ಮಾತಾಡ್ಸೋಳು, ಎಲ್ಲರೂ ನೋಡಿದ್ರು ಸ್ಮೈಲ್ ಮಾಡೋದು, ಹಾಗೆ ಮಾಡ್ತಾಯಿದ್ಲು. ಹಾಗಾಗಿ ಅವಳಿಗೆ ಅದು ಅಭ್ಯಾಸ ಆಗಿರೋದು, ಓಕೆನಾ. ಸಡನ್ನಾಗಿ ನೀವು ಒಂದು ವರ್ಷದವರೆಗೂ ಮಗುನ ಒಳ್ಳೆ ಮಗು ತುಂಬ ಸೇಫಾಗಿ ನೋಡ್ಕೊಂಬಿಟ್ಟು ಸಡನ್ನಾಗಿ ಹೊರಗೆ ಬಿಟ್ಟರೆ ಮಕ್ಕಳು ಯಾರ ಜೊತೆನೂ ಬೆರೆಯಲ್ಲ, ಓಕೆನಾ. ಅದು ಪೋಸ್ಟ್ಪಾರ್ಟಮಲ್ಲಿ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ and more than five minutes ಹತ್ರ ಇವರೆಲ್ಲ ನಿಮಗೆ ಮನೆಗೆ ಫೋನ್ ಮಾಡಿಬಿಟ್ಟು ಕಳಿಸ್ಕೊಡ್ತಾರೆ ಮಗುನ, ಆ ಥರ. ಹಾಂ, ಕಿಸಿ ಕೊಡು. ಮತ್ತು ಟೀಚರ್ಸ್ ಎಲ್ಲ ಹೇಳಿದ್ರು ಅತ್ತಿಲ್ಲ ಅವಳು ಚೆನ್ನಾಗಿ ಆಟಾಡ್ತಾ ಇದ್ಲು ಅಂತ ಹೇಳಿದ್ರು. ಖುಷಿ ಆಯಿತು ಒಂಥರ. ಫಸ್ಟ್ ಡೇನೇ ನನ್ನ ಮಗಳು ಹೆಂಗೆ ಹೆಂಗೆ ಸ್ಪೆಂಡ್ ಮಾಡಿದ್ಲು ಟೈಮ್ ಅಂತ ನನಗೆ ಸಖತ್ ಖುಷಿ ಆಗ್ತಾಯಿತ್ತು. ಆ್ಯಂಡ್ ನೆಕ್ಸ್ಟ್ ಡೇ ಅವಳಿಗೆ ಅಡ್ಮಿಷನ್ ಆಗಿದ್ದು ನೆಕ್ಸ್ಟ್ ಡೇನೇ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತಂತೆ. ಅಂದರೆ ನೆಕ್ಸ್ಟ್ ಅಕಾಡೆಮಿಕ್ ಇಯರಲ್ಲಿ ಜೂನಿಂದ ಸ್ಟಾರ್ಟ್ ಆಗ್ತಾ ಇರೋದ್ರಲ್ಲಿ ಏನೇನು ಇನ್ಕ್ಲೂಡ್ ಮಾಡಿದ್ದಾರೆ ಎಲ್ಲನೂ ಎಕ್ಸ್ಪ್ಲೈನ್ ಮಾಡ್ತೀವಿ ಬನ್ನಿ ಅಂತ ಕರೆದಿದ್ರು. ಮತ್ತು ಸುಮಾರು ಜನ ಅವಳ ಸ್ಕೂಲ್ ಡೀಟೇಲ್ಸು ಅದೆಲ್ಲ ಎಲ್ಲಿದೆ ಏನು ಅಂತ ನನಗೆಲ್ಲ ಮೆಸೇಜ್ ಮಾಡ್ತೀರಾ. ಮೆಸೇಜ್ ಆ್ಯಂಡ್ ಕಾಮೆಂಟಲ್ಲಿ ಏನು ಕೇಳಿದ್ರು ನಾನು ಅವಳ ಸ್ಕೂಲ್ ಡೀಟೇಲ್ಸ್ ಎಲ್ಲ ನಾನು ಮೆನ್ಷನ್ ಮಾಡೋಕೆ ಅಷ್ಟು ಇಷ್ಟಪಡಲ್ಲ, ನಾನು ಅದೆಲ್ಲ ಡಿಸ್ಕ್ಲೋಸ್ ಮಾಡಲ್ಲ ಎಲ್ಲೂ ಕೂಡ. ತುಂಬ ನಿಮಗೆ ಗೂಗಲ್ ಮಾಡಿದ್ರೆ ಸುಮಾರು ಸಿಗುತ್ತೆ ನಿಮಗೆ, ನಿಮ್ಮ ನಿಯರ್ ಬೈ ಎಲ್ಲ ತುಂಬ ಸಿಗುತ್ತೆ. ನನಗೆ ಅವಳ personal information for security reason ನನಗೆ ಅದೆಲ್ಲ ಡಿಸ್ಕ್ಲೋಸ್ ಮಾಡೋಕ್ಕೆ ಇಷ್ಟ ಆಗಲ್ಲ, ಅಷ್ಟೇ. ಅಲ್ಲಿಂದ ನಾನು ಮುಗಿಸ್ಕೊಂಡು ಮನೆಗೆ ಬಂದಿದ್ದೀನಿ ಇವಾಗ. ಅದಾದಮೇಲೆ ಅವಳಿಗೆ ಫಸ್ಟ್ ಕ್ರೈಯಿಂದ ಒಂದಿಷ್ಟು ಬಾಟಲ್ಗಳು ಮತ್ತು ಲಂಚ್ ಬಾಕ್ಸ್ ಇತ್ತು ಮುಂಚೆನೇ. ಆಂಟಿ ಅವಳಿಗೆ ಗಿಫ್ಟ್ ಕೊಟ್ಟಿದ್ದರು, ಅವಳ ಬರ್ಡೇಗೆ ಗಿಫ್ಟ್ ಕೊಟ್ಟಿದ್ದರು ಪಕ್ಕದ ಮನೆ ಆಂಟಿ. ಸೊ ಅದರಲ್ಲೇ ಕೊಟ್ಟು ಕಳಿಸ್ತೀನಿ. ಅದು ಟಿಫಿನ್ ಬಾಕ್ಸ್ ಥರ ಇರ್ತಲ್ಲ ಅದು. ಮತ್ತು ಇವಳಿಗೆ ಲಂಚೆಲ್ಲ ಇದೆಲ್ಲ ಏನೂ ಕೊಟ್ಟು ಕಳ್ಸೋಂಗಿಲ್ಲ, ರೈಸು ಆ ಥರದ್ದೆಲ್ಲ ಏನೂ ಕೊಟ್ಟು ಕಳ್ಸೋಂಗಿಲ್ಲ. ಆ ಫುಲ್ಲು ರೋಲ್ಗಳು ಮತ್ತು ಈ ಥರ ಸ್ಯಾಂಡ್ವಿಚ್, ಬರ್ಗರ್ ಈ ಥರ ಹಿಂಗೆ ಕೊಡಬೇಕು ಅಂತ ಹೇಳಿದ್ದಾರೆ ಪೇರೆಂಟ್ಸ್ ಮೀಟಿಂಗಲ್ಲಿ. ಏನೇನಪ್ಪ ಅಂತ ಅನಿಸುತ್ತೆ. ಆಮೇಲೆ ಈಗಿನ ಮಕ್ಕಳು ಅಷ್ಟೊಂದು ರೈಸು ಇಷ್ಟನೂ ಪಡೋದಿಲ್ಲ, ಎಲ್ಲ ಸ್ವಲ್ಪ ಸಾಫ್ಟ್ ಫುಡ್ ತುಂಬ ಕೇಳ್ತಾರೆ. ನೋಡಬೇಕು ಏನೇನಂತ ನನಗೆ ಒಂದು ಟೈಮ್ ಟೇಬಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನೆಲ್ಲ ಮಾಡಿದಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ.
ಕತ್ತಿ ಹಾಕಿದೆ.
ಛತ್ರಿ.
ಕತ್ತಿ ಬೇಕು.
ಇವತ್ತು ಬೆಳಗ್ಗೆ ತಿಂಡಿ ಮಾಡಿಲ್ಲ ನಮ್ಮ ಮನೇಲಿ.
ಕಾಸು ತಗೋ, ಕಾಸು ಕಾಸು ತಗೋ ಅಮ್ಮ, ಕಾಸು ತಗೋ.
ಸೊ ಎಗ್ಗು ಮತ್ತು ರಾಗಿ ಗಂಜಿ. ಹಾಂ, ಕಾಸಾ ಎಲ್ಲಿದೆ ಕಾಸು? ಕೊಡು. ಹ್ಞೂ ಕೊಡು. ಹ್ಞೂ ಓಕೆ, thank you. ಅದಕ್ಕೇ ರಾಗಿ ಗಂಜಿ ದೊಡ್ಡ ಗ್ಲಾಸ್ ಇದು, ಸಿಕ್ಕಾಪಟ್ಟೆ ಅಗಲ ಇದೆ ಗ್ಲಾಸ್ ಇದು. ಅದಕ್ಕೆ ಮಜ್ಜಿಗೆ ಹಾಕ್ಕೊಂಬಿಟ್ಟು ಕುಡಿಯೋದು ಅಷ್ಟೇ. ಸೊ ಸಮ್ಮರ್ ಬಂದರೆ ಏನಂದರೆ ಊಟ ಮಾಡೋಕ್ಕಾಗಲ್ಲ ಜಾಸ್ತಿ, ಏನಾದ್ರು ಲಿಕ್ವಿಡ್ ಕುಡಿತೀರೋಣ ಅಂತ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ನೋಡಿ ಇಷ್ಟು ಮಾಡಿದ್ದೀವಿ. ಬೆಳಗ್ಗೆ ಬೆಳಗ್ಗೆ ರೈಸ್ ಅಂತೂ ತಿನ್ನೋಕ್ಕಾಗಲ್ಲ ಅತ್ಲಾಗೆ, ಹಾಗಾಗಿ ಇದಿವಾಗ ಕುಡಿಯೋದು ಅಷ್ಟೇ. ತಂಪು, ತುಂಬ ತಂಪು, ಹಾಗಾಗಿ ರಾಗಿ ಗಂಜಿನ ಕುಡಿತಾ ಇದ್ದೀನಿ. ನನ್ನ ಕಂಫರ್ಟ್ ಫುಡ್ ಅಂತ ಹೇಳಿದ್ರೆ ಇದು. ಬೇಕಾದ್ರೆ ಮೂರು ಟೈಮ್ ಕೊಟ್ಟರು ತಿಂತೀನಿ, ಕುಡಿತೀನಿ, ಸಾರಿ.
ಕಾಸು ಅಮ್ಮ, ಕಾಸು ತಗೋ.
ನನಗಷ್ಟು ಇಷ್ಟ ರಾಗಿ ಗಂಜಿ ಅಂದರೆ. ಅದ್ರ ಜೊತೆ ಮಜ್ಜಿಗೆ ಹಾಕ್ಕೊಂಡು ಈರುಳ್ಳಿ ಜೊತೆ ತಿಂತಿದ್ರೆ ನಂಗೆ ತುಂಬ ಇಷ್ಟ.
ತಗೋ ಕಾಸು.
ಹಾಂ, ಇದು ಸೋಮುಗೆ, ಅವರು ಮೀಟಿಂಗಲ್ಲಿದ್ದರು, ಹಾಗಾಗಿ ನಾನೇ ತೊಗೊಂಡೋದೆ. ಬಾಳೆಹಣ್ಣು, ಎರಡು ಮೊಟ್ಟೆ, ಒಂದು ಗ್ಲಾಸ್ ಅಂಬ್ಲಿ ರಾಗಿ ಗಂಜಿ, ಅದ್ರ ಜೊತೆ ಮಜ್ಜಿಗೆ ಮಿಕ್ಸ್ ಮಾಡಿದ್ದೀನಿ. ಮತ್ತು ಅದಾದಮೇಲೆ ಇದು ಲಿಚಿ ಫ್ರೂಟು ಅವ್ರಿಗೆ ತುಂಬ ಇಷ್ಟ, ಹಾಗಾಗಿ ಅದನ್ನು ಕೊಟ್ಟಿದ್ದೀನಿ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನಾವು ಒಂದು ಕನ್ಸ್ಟ್ರಕ್ಷನ್ ಕಂಪನಿ ಹತ್ರ ಮಾತಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ ಆಯಿತಾ. ನಿಮ್ಮ ನೀವು ಕೇಳಿರ್ತೀರ ಕೈಟ್ಸ್ ಆ್ಯಂಡ್ ಡಿಸೈನ್ಸ್ ಅಂತ ಒಂದು ಕನ್ಸ್ಟ್ರಕ್ಷನ್ ಕಂಪನಿ ಇದೆಯಲ್ಲ, ಅವ್ರ ಹತ್ರ ಮಾತಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ. Because coming ಇಯರಲ್ಲಿ ನಿಮಗೆ ಇನ್ನು ನಾನು ಒಳ್ಳೊಳ್ಳೆ ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಕನ್ಸ್ಟ್ರಕ್ಷನ್ ಕಂಪ್ನಿಯವ್ರನ್ನ ಮೀಟ್ ಮಾಡ್ಕೊಂಡು ಬರೋದಕ್ಕೆ ಹೋಗಿದ್ವಿ ನಾವು, ಓಕೆನಾ. ಸೊ ಏನಕ್ಕೆ ಏನು ಎತ್ತ ಅಂತ ಕಮಿಂಗ್ ಇಯರಲ್ಲಿ ಅಥವಾ ಕಮಿಂಗ್ ಡೇಸಲ್ಲಿ ನಿಮಗೆ ಅದು ಗೊತ್ತಾಗುತ್ತೆ. ಅಲ್ಲಿ ಬರ್ತಾ ಇದ್ವಾ, ಅಲ್ಲಿಂದ ಬರುವಾಗ ಇದು ಒಂದು ನೋಡಿದ್ವಿ. ಇವಾಗ ತಣ್ಣಗಿರೋ ಒಂದು ಮಡಿಕೆಯಲ್ಲಿ ನೀರು ಕುಡಿಯೋಕೆ ಚೆನ್ನಾಗಿ ಅನ್ಸುತ್ತಲ್ಲ, ಅದಕ್ಕೇ ಅಲ್ಲಿ ಮಾರ್ತಾಯಿದ್ರು. ಇವಾಗ ಸಮ್ಮರ್ ಸ್ಟಾರ್ಟ್ ಆಗಿದೆ, ಹೆಂಗಿದ್ರು ಫ್ರಿಜ್ಜಿನ ನೀರೆಲ್ಲ ಅಡಿಕ್ಟ್ ಆಗಿಬಿಡ್ತೀವಿ, ಅದರಲ್ಲಿಟ್ಟು ಇಡೋದು ಕುಡಿಯೋದು, ಅದರಲ್ಲಿ ಇಡೋದು ಕುಡಿಯೋದು, ಹಂಗೆ ಮಾಡ್ತೀವ, ಅದೆಲ್ಲ ಅಷ್ಟು ಒಳ್ಳೇದಲ್ಲ. ಹಂಗಾಗಿ ಅಲ್ಲೊಂದು ಮಡಿಕೆ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ತೊಗೊಂಡೆ. ನಾನು ಮುಂಚೆನೂ ಒಂದು ಇಟ್ಕೊಂಡಿದ್ದೆ ನಮ್ಮ ಮನೇಲಿ, ಅದು ಒಡೆದೋಯ್ತು. ನೀವು ಎಷ್ಟೊಂದು ತೊಗೊಂಬರ್ತೀನಿ ಎಲ್ಲ ಒಡೆದೋಗ್ತಾ ಇರುತ್ತೆ. ಇವಾಗ ಒಂದು ತೊಗೊಂಡಿದ್ದೀನಿ, ಅದಕ್ಕೆ ನಲ್ಲಿ ಬೇರೆ ಫಿಕ್ಸ್ ಮಾಡಿ ಕೊಡ್ತಾರಂತೆ, ಚೆನ್ನಾಗಿ ಅನ್ನಿಸ್ತು, ಅದಕ್ಕೆ ತೊಗೊಂಡು ಬಂದ್ವಿ ಒಂದು.
ನಮಗಿವಾಗ ಪ್ಲ್ಯಾನ್ ಇರೋದು ಏನಂತ ಹೇಳಿದರೆ, ಇವಾಗ ನಾವು ಆಲ್ರೆಡಿ ಒಂದು ಮನೇಲಿ ಇದ್ದೀವಿ ಅಲ್ವಾ, ನಮ್ಮ ಮನೇಲಿದ್ದೀವಿ. ಸೊ ನಮಗೆ ನೆಕ್ಸ್ಟು ಪ್ಲ್ಯಾನ್ ಇರೋದು ಏನಂತ ಹೇಳಿದರೆ, ಫುಲ್ಲು ರೆಂಟಲ್ ಇನ್ಕಮ್ ಪ್ರಾಪರ್ಟಿನ ನಾವು ಕಟ್ಟಬೇಕು ಅಂತ ಸದ್ಯಕ್ಕೆ ಪ್ಲ್ಯಾನಲ್ಲಿದ್ದೀವಿ. ನಮ್ಮದೆಲ್ಲ ಪ್ಲ್ಯಾನ್ಸ್ ಎಲ್ಲ ಒಂದಿಷ್ಟು ನೋಟ್ ಡೌನ್ ಮಾಡಿ ಇಟ್ಕೊಂಡು ಅದೇ ಥರ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಒಂದು ಐಡಿಯಾ ಮಾಡ್ತಾಯಿದ್ದೀವಿ. ಆ್ಯಂಡ್ ಅದಕ್ಕೂ ಅಷ್ಟೇ ನಿಮ್ಮೆಲ್ಲರ ಸಪೋರ್ಟ್ ತುಂಬ ಇಂಪಾರ್ಟೆಂಟು. ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ every step of my life. ನಂದು ಏನು ನಡೆದ್ರು ನಾನು ನಿಮ್ಮ ಹತ್ರ ಅದನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಇದೊಂದು ಫಸ್ಟ್ ಸ್ಟೆಪ್ ಅಂತ ಹೇಳ್ಬೋದು, ಓಕೆನಾ? ಸೊ ನನ್ನ ಒಂದು ನಮ್ಮ ಒಂದು ಡ್ರೀಮ್ ಇದೆಯಲ್ಲ, ಅದು ಒಂದು ಫಸ್ಟ್ ಸ್ಟೆಪ್ ಅಂತ ಅಂದ್ಕೊಂಡಿದ್ದೀವಿ. ನನ್ನ ಮೈಂಡಲ್ಲಿ, ಸೋಮು ಮೈಂಡಲ್ಲಿ ಒಂದಿಷ್ಟು ಇದನ್ನು ನೋಟ್ ಡೌನ್ ಮಾಡಿ ಇಟ್ಕೊಂಡಿದ್ದೀವಿ. ಅದೇ ಥರ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ನಮಗೆ ಇಷ್ಟ ಇದೆ. ನಿಮಗೆ ಗೊತ್ತಾಗತ್ತೆ ಇನ್ನೊಂದು ಸ್ವಲ್ಪ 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 ದಿನದಲ್ಲೇ ಆ ಖುಷಿ ವಿಷಯಗಳನ್ನ ಒಂದೊಂದೇ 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 ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಆ ಥರ ಬನ್ನಿ. ಹಾಗಾದರೆ ಇವತ್ತಿನ ಒಂದು ವ್ಲಾಗಲ್ಲಿ ಅದೆಲ್ಲ ಎಲ್ಲಿ ಏನು ಎತ್ತ ಅಂತ ನಾನೇನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ ಅಲ್ಲಿ, because ನಾವೇ ಲೊಕೇಶನ್ ಹಾಕ್ಕೊಂಡು ಹುಡುಕ್ತಾ ಇದ್ವಿ. ಅದು ಹುಡ್ಕೊಂಡು ಹುಡ್ಕೊಂಡು ಅಲ್ಲಿ ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಿಲ್ಲ ನನಗೆ ಕರೆಕ್ಟಾಗಿ. ಹಾಗಾಗಿ ಅದನ್ನು ಹಾಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡಿಬಿಡೋಣ ಅಂತ ಎಕ್ಸ್ಪ್ಲೈನ್ ಮಾಡಿದೆ ಅಷ್ಟೇ ನಾನು, ಓಕೆನಾ? ಇವಾಗ ಒಂದು ಮಡಿಕೆ ತೊಗೊಂಡು ಮನೆಗೆ ಹೋಗೋಣ ಬನ್ನಿ. ಎಷ್ಟು ಕಮ್ಮಿ ಇದೆ ಅಲ್ಲ ಆ್ಯಕ್ಚುಲಿ ಒನ್ ಪ್ಲಸ್ ಅವ್ರದ್ದು. ಆ್ಯಕ್ಚುಲಿ the thing is, ನಂದು ಐಫೋನ್ದು ಹೆಡ್ಫೋನ್ ಎಲ್ಲೋ ಕಳ್ಕೊಂಡಿದ್ದೀನಿ. That is twelve thousand rupees ಅದು ಹೆಡ್ಫೋನ್ ನನ್ನ ಹತ್ರ ಇದ್ದಿದ್ದು. ಅದನ್ನು ಎಲ್ಲಿ ಏನು ನನ್ನ ಚಾರ್ಜಿಗೆ ಹಾಕಿ ಇಟ್ಟಿದ್ದು ಅಷ್ಟೇ ನಂಗೆ ನೆನಪಿರೋದು. ಅದಾದಮೇಲೆ ಏನಾಯಿತು ಏನು ಅನ್ನೋದು ನಂಗೆ ಐಡಿಯಾನೇ ಇಲ್ಲ. ನಮ್ಮ ಪಾಪು ತೊಗೊಂಡು ಎಲ್ಲಾದರೂ ಹಾಕ್ಬಿಟ್ಟಿದ್ದಾಳ ಏನು ಅಂತಲೂ ಗೊತ್ತಿಲ್ಲ. But very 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 sad thing actually ನಾನು ಕಳ್ಕೊಂಡಿರೋದು ಅದನ್ನು. ಹಾಗಾಗಿ ಇವಾಗ ಒನ್ ಪ್ಲಸ್ಸಿನ ತೊಗೊಂಡಿದ್ದೀನಿ ನೋಡಿ, ಸದ್ಯಕ್ಕೆ ಯಾವುದಾದ್ರೂ ಇರಲಿ ಅಂತ ಹೇಳ್ಬಿಟ್ಟು ಒನ್ ಪ್ಲಸ್ಸಿನ ತೊಗೊಂಡಿದ್ದೀನಿ. ಸುಮ್ಮನೆ ಇದು ಜಸ್ಟು ಎಮರ್ಜೆನ್ಸಿಗೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ತುಂಬ ರೀಸನಬಲ್, ಎರಡು ಸಾವಿರ ರೂಪಾಯಿ ಅಷ್ಟೇ ಇದಕ್ಕೆ. ನನಗೆ ಮಾಮೂಲಿ ಯಾವ್ದಾದ್ರು ಬೇಸಿಕ್ ವರ್ಷನೇ ಕೊಡಿ ಅಂತ ಅಂದರೆ ತುಂಬ ಹೈಯೆಸ್ಟ್ ವರ್ಷನ್ನು ಅದರಲ್ಲೇನು ಕಾಸ್ಟ್ಲಿ ಏನಿಲ್ಲ, ಒಂದು ತ್ರೀ ತೌಸಂಡ್ ಮ್ಯಾಕ್ಸಿಮಮ್ ಹೈಯೆಸ್ಟ್ ಅಷ್ಟೇ ಅದು, ಓಕೆನಾ?
ಹಾಂ, ಇದೆ ಇದೆ ಇಪ್ಪತ್ತಿದೆ.
ಸೊ ಇವಾಗ ತೊಗೊಂಡಾಯಿತು. ಮೊಬೈಲ್ ಕೇಳಿದ್ವಿ, ಯಾವುದೇ ಕಾರಣಕ್ಕೂ ಆಗಲ್ಲ ಇದೇನು ಮಾಡೋಕ್ಕೆ ಅಂತ ಹೇಳಿದ್ರು. Because ಅದು ಕ್ಯಾಮ್ರಾ ಎಲ್ಲನೂ ನಜ್ಜುಗುಜ್ಜಿ ಥರ ಆಗಿಬಿಟ್ಟಿತ್ತು. ಸೊ ಅದೇನು ಮಾಡೋಕ್ಕಾಗಲ್ಲ.
ಏನಂತೆ ಗೊತ್ತಾ, ಅದರಲ್ಲಿ ಐಫೋನ್ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಆಗಲಿ ಅಥವಾ ಯಾವುದೇ ಒಂದು ಮೊಬೈಲ್ನ ಅಲ್ಲಿ ಡೆಮೋಗೆ ಇಟ್ಟಿರ್ತಾರಲ್ಲ, ಆ ಡೆಮೋ ಫೋನ್ಗಳು ಯಾವಾಗಲೂ ಸ್ವಲ್ಪ ಆ ಬ್ರೈಟ್ನೆಸ್ ಜಾಸ್ತಿನೇ ಇರತ್ತಂತೆ ಆಯಿತಾ. ನಾವು ಕೇಳಿದ್ವಿ, ನನ್ನ ಫೋನ್ಗೂ ಅದಕ್ಕೂ ಹಂಗೆ ಇಟ್ಬಿಟ್ಟು ಏನಕ್ಕೆ ಇದು ಇಷ್ಟೊಂದು ಡಿಫ್ರೆನ್ಸ್ ಯಾಕೆ ಬರ್ತಿದೆ ಅಂತ ಕೇಳಿದ್ದಕ್ಕೆ ಅವ್ರು ಏನು ಹೇಳಿದ್ರು, ಇಲ್ಲ ಏನಂತ ಹೇಳಿದ್ರೆ ಡೆಮೋ ಪೀಸಸ್ಗಳು ಯಾವಾಗಲೂ ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿನೇ ಇರುತ್ತೆ, ಬಟ್ ನೀವು ರೆಗ್ಯುಲರ್ ಆಗಿ ತೊಗೊಂಡ್ರೆ ಇದೇ ಥರನೇ ಇರುತ್ತೆ, ನಿಮ್ದು ಹೆಂಗಿದೆ ಅದೇ ಥರನೇ ಇರುತ್ತೆ ಅಂತ ಹೇಳಿದ್ರು. ನನಗೂ ಆಶ್ಚರ್ಯ ಆಯಿತು ಸ್ವಲ್ಪ, but that's a fact actually. ನೀವು ಯಾರು ಆ ಡೆಮೋ ಪೀಸ್ ನೋಡಿ ಫಿದಾ ಆಗ್ಬಿಡ್ತೀರಾ, ಅದು ಇದೇ ಥರನೇ, ಓಕೆನಾ. ನೀವು ರಿಯಲ್ ಆಗಿ ತೊಗೋತಿರಲ್ಲ ಆ ಫೋನ್ಗಳು ಮಾಮೂಲಿಯಾಗೇ ಇರುತ್ತೆ, ಬ್ರೈಟ್ನೆಸ್ ಎಲ್ಲ ಅದು ಇನ್ಬಿಲ್ಟ್ ಆ ಥರ ಮಾಡಿ ಇಟ್ಟಿರ್ತಾರಂತೆ ಆ್ಯಕ್ಚುಲಿ, ಹಂಗೆ ಹೇಳಿದ್ರು. ಒಂದು ಮೂರು ನಾಲ್ಕು ಸರಿ ಹೋಗೋದು ವಾಪಸ್ ಬರೋದು, ಹೋಗೋದು ವಾಪಸ್ ಬರೋದು, ಹಿಂಗೆ ಮಾಡಿರೋದು ಐಫೋನ್ ಸ್ಟೋರಿಗೆ ನಾನು. ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ದು ಒಂದು ಕನ್ಫ್ಯೂಷನಿಗೆ.
ಬೇಡ ದೀಪ, ಬೇಡ ಬೇಡ, ಏಯ್ಟೀನ್ ತಗೋ ನೀನು.
ಏಯ್ಟೀನು
ಹಾಂ, ಅಷ್ಟರೊಳಗೆ ಇನ್ನೂ ಜಾಸ್ತಿ ಅಪ್ಗ್ರೇಡ್ ಮಾಡಿರ್ತಾರೆ, ವರ್ಷನ್ಸ್ ಜಾಸ್ತಿ, ಫೀಚರ್ಸ್ ಎಲ್ಲ ಕೊಟ್ಟಿರ್ತಾರೆ.
ಅವ್ರೇನೋ ಅಪ್ಗ್ರೇಡ್ ಮಾಡಲ್ಲ, ಅದೆಂತದ A I A I A I ಅಂತ ಇದಾರೆ ಅಷ್ಟೇನೆ.
ಹಾಂ, ಎಲ್ಲ ಕಡೆನೂ ಎ ಇವಾಗ ಸ್ಮಾರ್ಟ್ ಎ
ಹ್ಮ್ ಬಟ್ ನನಗೇನೋ ಎ ಐ ಕಿಂತ ನಂಗೆ ಕ್ಯಾಮ್ರಾ ಒಂದು ನಂಗೆ ಇಷ್ಟ ಅಷ್ಟೇನೆ.
ಕ್ಯಾಮ್ರಾ ಬೇಕಂದ್ರೆ ನಿನಗೆ ಬೇರೆ ಕ್ಯಾಮ್ರಾ ತೊಗೊಂಡ್ಲೇಬೇಕಷ್ಟೇ, ಚೆನ್ನಾಗಿರೋದು ಕ್ಯಾಮ್ರಾ.
ಬಟ್ ಇಲ್ಲ ಗೈಸ್, ನಿಜ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಒಂಥರ ನೋಡೋಕೆ ಚೆನ್ನಾಗಿದೆ.
ನೀನು ಒಂದು ಕೆಲಸ ಮಾಡಿ, ನಿನಗೆ ಕ್ಯಾಮ್ರಾ ಬೇಕಂದರೆ ಸುಮ್ಮನೆ ಎಲ್ಲ ಡಿಚ್ ಮಾಡಿ ಒನ್ ಪ್ಲಸ್ ತೊಗೊಬಿಡು. ಅಲ್ಲ, ಒನ್ ಪ್ಲಸ್ ಅಂತೀನಿ, ಗೂಗಲ್ ಪಿಕ್ಸೆಲ್ ಕ್ಯಾಮ್ರಾ ತಗೋ.
ಏ ಬೇಡ,
ಅದ್ರೊಳಗಿರೋ ಅಂಥ ಕ್ಯಾಮ್ರಾ ಇದು ಬೇರೆ ಯಾವ ಫೋನಲ್ಲಿ ಇಲ್ಲ ಅಂತ ಹೇಳ್ತಾರೆ.
ಗೂಗಲ್ ಪಿಕ್ಸೆಲ್ ಚೆನ್ನಾಗಿದೆ ಅಂತ ಹೇಳ್ತಾರೆ, ಅದನ್ನು ಆಲ್ಮೋಸ್ಟ್ ಸೇಮೇ ಸೇಮ್ ಪ್ರೈಸೇ ಇದೆ ಐಫೋನ್ ಅಷ್ಟು.
ಏನೋ ಇಲ್ಲ ಇಲ್ಲ ಇಲ್ಲ, ಅದೇ
ಆ ಸೋಮೋ ಒನ್ ಲ್ಯಾಕ್ ಟ್ವೆಂಟಿ ಹತ್ತತ್ರ ಹಂಗೆ ಇರೋದದು.
ಹಾಂ, ಏನಿಲ್ಲ, ಇಲ್ಲ ಇಲ್ಲ, ಕಮ್ಮಿ ವರ್ಷನ್ದಿದೆ.
ಆಯ್ತು, ಅದನ್ನೇ ಕೊಡ್ಸು ಹಂಗಾರೆ.
ಕೊಡ್ಸಲ್ಲ ಹೇಳಿದ್ದು, ಕೊಡಿಸ್ತೀನಿ ಅಂತ ಹೇಳಲಿಲ್ಲ ನಾನು.
ನೋಡಿ ಗೈಸ್, ತಗೋ ಅಂತ ಹೇಳ್ತಾರೆ.
Just suggested.
ಓಕೆ ಆಯ್ತು.
ನೆಕ್ಸ್ಟ್ ಐಫೋನ್ ಇದು ಮಾಡಿದಾಗ ವರ್ಷ
ಇಲ್ಲ ಇಲ್ಲ, I am always Apple products lover ನಾನು ಅಷ್ಟೇ. ಆ್ಯಪಲ್ ಗ್ಯಾಜೆಟ್ಸೇ ನನಗಿಷ್ಟ. ಯಾವುದೇ ಫೋನ್ ಬರಲಿ, I don't go for Android anymore. ನಾನು ಯಾವಾಗ್ಲೂ ಆ್ಯಪಲ್ ಪ್ರಾಡಕ್ಟ್ಸೇ ನನಗೆ ಇಷ್ಟ ಆಗೋದು.
ಬೆಸ್ಟ್ ಏನು ಗೊತ್ತಾ ದೀಪಾ?
ಹ್ಞೂ
ಬೇಡ ಹೋಗ್ಲಿ.
ಬೇಡ ಬಿಡಪ್ಪ.
ಯೂಶಲಿ ನಾ ಇವಾಗ ನಾನು ಆಫೀಸಲ್ಲಿ ಬರ್ತಾರೆ, ನನ್ನ ಫ್ರೆಂಡ್ಸ್ಗಳೆಲ್ಲ ಬರ್ತಾರೆ ಆಯಿತಾ.
ಹ್ಞೂ
ಬಟ್ ನಾನು ಒಂದು ಅಬ್ಸರ್ವ್ ಮಾಡಿದ್ದೀನಿ, ಏನಂತ ಗೊತ್ತಾ?
ಹ್ಞೂ
ತುಂಬ ಫ್ರೆಂಡ್ಸ್ಗಳಾಗಲಿ ಬಾಯ್ಸ್ ಸರ್ಕಲಲ್ಲಿ ನಾನು ಅಬ್ಸರ್ವ್ ಮಾಡಿರೋದೇನೆಂದರೆ,
ಹ್ಞೂ
ಅವ್ರು ಮನ್ಸು ಮಾಡಿದ್ರೆ they can go and buy iPhone sixteen Pro Max, but they are still with iPhone thirteen ಅಷ್ಟೇ, ಸಿಂಪಲ್.
ಹ್ಞೂ
ಅವ್ರಿಗೆ ಬೇಸಿಕ್ ಫಂಕ್ಷನಾಲಿಟಿ ಏನಪ್ಪ, ಕಾಲ್ ಮಾಡಬೇಕು.
ಅವ್ರಿಗೇನು ಕೆಲಸ ಇರಲ್ಲ. ನಾವು ಹೆಂಗೆ ಯೂಸ್ ಮಾಡ್ತೀವಿ ಅಂದರೆ ಲಿಟ್ರಲಿ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾವು ಮ್ಯಾಕ್ಸಿಮಮ್ ಟೈಮ್ ಫೋನಲ್ಲೇ ಕಳೆಯೋದು. ನಿಮ್ಗೇನು ಫೋನಲ್ಲಿ ಕ ಟೈಮ್ ಕಳೆಯೋಕ್ಕೆ ಟೈಮ್ ಎಲ್ಲಿರುತ್ತೆ ನಿಮಗೆ? ನಿಮಗೆಲ್ಲ ಲ್ಯಾಪ್ಟಾಪಲ್ಲಿ ಇರುತ್ತೆ ಅಲ್ವಾ, ನಮಗಿರಲ್ಲ ಅಷ್ಟೆ.
ಅಲ್ಲ, ಇದ್ರೂ ಇಲ್ಲಿ ಇದ್ರೂ ಅಂದರೆ ಸಿ ಯೂಸೇಜ್ ಮೇಲೆ ಡಿಫರ್ ಡಿಫರ್ ಆಗುತ್ತೆ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ತುಂಬ ಡಿಫ್ರೆನ್ಸ್ ಇದೆ. ನಾವು ಯೂಸ್ ಮಾಡೋಕ್ಕೂ ಇವ್ರ ಆಫೀಸಲ್ಲೆಲ್ಲ ಇವ್ರು ಯೂಸ್ ಹಾಂ ನಾವೆಲ್ಲ ನೋಡ್ತಾ ಇರ್ತೀವಿ ಇನ್ಸ್ಟಾಗ್ರಾಮ್ ರೀಲ್ಸು, ಯೂಟ್ಯೂಬ್.
ಏನು ಮಾಡ್ತೀರಾ ಗುರು ನೀವು? ಹಾಂ ಹಾಂ, ಆ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡೋಕೆ ಒಂದು ಲಕ್ಷದ ಫೋನ್ ಬೇಕಾ? ಮಾಡೋಕ್ಕೆ ಅನ್ಸಿಲ್ಲ.
ಅದು ಇದು ನೋಡ್ತಾ ಇರ್ತೀವಿ. ಅದಕ್ಕೆಲ್ಲ ಈ ಥರ ಇರ್ಬೇಕು ಪರ್ಫಾರ್ಮೆನ್ಸು.
ಇನ್ಸ್ಟಾಗ್ರಾಮ್ಸ್ ರೀಲ್ಸು, ಆ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡೋಕೆ ಇಷ್ಟೊಂದು ಪರ್ಫಾರ್ಮೆನ್ಸ್ ಬೇಕಾಗೇ ಇಲ್ಲ. ಯಾವ್ದನ್ನ ಆ್ಯಂಡ್ರಾಯ್ಡ್ ಸಿ ಸಣ್ಣ ಫೋನ್ ತೊಗೊಂಡ್ರು ಆಯ್ತು.
ಇಲ್ಲ, ನನಗೆ ಫಾರ್ ಮೀ ಇದು ನನಗೆ ಯಾಕಂದರೆ ಇದು ಐಫೋನ್ ಬೇಕೇ ಬೇಕಾಗುತ್ತೆ.
ಎಲ್ಲ ಎಲ್ಲ ಅನ್ಇನ್ಸ್ಟಾಲ್ ಮಾಡಿ ಎರಡು ಹಾಕೊಂಡು ಮಾಡಿದ್ರೆ ಆಯ್ತು ಅಷ್ಟೇ.
ಯಾಕಂದರೆ ನನಗೆ ಎಡಿಟಿಂಗ್ ಫಾಸ್ಟ್ ಇರಬೇಕು, ಸ್ಪೀಡಾಗಿ ಎಡಿಟಿಂಗ್ ಎಲ್ಲ ಮಾಡಬೇಕು, ಅದಕ್ಕೋಸ್ಕರ ಅಷ್ಟೇ.
ಹ್ಞೂ, ಆ ಹಂಗೇಳು.
ನಾನು ರೀಲ್ಸ್ ಎಲ್ಲ ನೋಡೋ ಹುಚ್ಚಿಲ್ಲ ನನಗೆ, ಮಾಡೋದು ಇಲ್ಲ, ಜಾಸ್ತಿ ನೋಡೋದು ಇಲ್ಲ, ಓಕೆನಾ?
ಬಟ್ ನನಗೇನು ಸಿ ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ಗೂ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ಗೂ ಫೀಚರ್ಸಲ್ಲಿ ಅಂಥ ವಾವ್ ಅನ್ನೋ ಥರ ನಂಗೆ ಏನು ಅನಿಸಿಲ್ಲಪ್ಪ ಅಷ್ಟೇ, ಇನ್ನೇನಿಲ್ಲ.
ಸೊ ಡಿಫ್ರೆನ್ಸ್ ಇಲ್ಲ ಅಷ್ಟೊಂದು ಏನೂ ಇಲ್ಲ. ಹೌದು ಹೌದು, ಹ್ಞೂ ಆ್ಯಕ್ಚುಲಿ ಹೌದು, ನಾವು ಬಂದಾಗಲೇ ನೋಡಿದ್ವಿ. ತಗೋ ನನ್ಗೆ ಇಷ್ಟ ಅಂದರೆ ತಗೋಬಿಡ್ತೀನಿ ನಾನು ಆ ಥರ.
ನಾನು ಆ್ಯಪಲ್ ಈವೆಂಟ್
ಬಟ್ ನಂಗೆ ಅದೇನು ಅಷ್ಟು ಡಿಫ್ರೆನ್ಸ್ ಅನ್ನಿಸ್ತಿಲ್ಲ. ನಂಗೆ ಓನ್ಲಿ ನಂಗೆ ಆ ಕಲರ್ ಒಂದು ಇಷ್ಟ ಆಗ್ತಿದೆ ಅಷ್ಟೇ ಬಿಟ್ಟರೆ ಒಳಗಡೆ ತೆಗ್ದು ನೋಡಿದ್ರೆ same to same camera ಕ್ಲಾರಿಟಿ ಅದೆಲ್ಲ.
ಇವಾಗ ನಿನ್ನ ಫೋನ್ ತೊಗೊಂಡ್ರು ನಿಂದು ಟೈಟೇನಿಯಮ್ಮೇ ಇದೆ. ಆವಾಗ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಬಿಟ್ಟಾಗ ಅಡ್ವರ್ಟೈಸ್ಮೆಂಟ್ ಮೈನ್ ಏನು ಕೊಟ್ಟಿದ್ದೇಳು?
ಹೌದು, ಅದು ಟೈಟಾನಿಯಮ್ ಇದೆ ಅದು. ಹೌದು, ಟೈಟಾನಿಯಂ ಅಂತ.
ಹಾಂ, ಸ್ಪೇಸ್
ಅದರಲ್ಲಿ ಡೆಸರ್ಟ್ ಟೈಟಾನಿಯಂ ಅಂತ ಅದೇನೋ ಇದು ಕಲರ್ ಒಂಚೂರು ಚೇಂಜ್ ಮಾಡ್ಬಿಟ್ಟವ್ರೆ.
ಅಲ್ಲ, ಸ್ಪೇಸ್ ಪ್ರಾಜೆಕ್ಟ್ಸಲ್ಲಿ ಯೂಸ್ ಮಾಡೋ ಅಂಥ ಮೆಟೀರಿಯಲ್ಸ್ನ ಯೂಸ್ ಮಾಡಿದ್ದೀವಿ ಇದರೊಳಗೆ, ಮತ್ತು ವಾಟರ್ ರೆಸಿಸ್ಟೆಂಟ್ ಆ ಥರ ಎಲ್ಲ ಬಂತು ಫೀಚರ್.
ಹ್ಮ್ ಹೌದು ಹೌದು.
Sixteen pro Max I think camera related
ಆದರೂ ನನ್ನ phone ಒಂಥರ ಆನೆ ಥರ ಗೈಸ್. ಯಾಕೆ ಅಂದರೆ ಎಷ್ಟು ಸಲ ಬೀಳ್ಸಿದ್ದೀನಿ, ಮಿನಿಮಮ್ ದಿನಕ್ಕೊಂದು ಎರಡು ಸರಿನಾದ್ರು ಬೀಳಿಸ್ತಾ ಇರ್ತಿದ್ನಿ ನಾನು, ಗೊತ್ತಾ? ಆದರೂ ಅದು ಒಂಚೂರು ಏನೂ ನಂದು ಸ್ಲೋ ಆಗಿಲ್ಲ, ಫೋನ್ ಚೆನ್ನಾಗಿದೆ ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸು.
titanium ಅದಕ್ಕೆ ಹಾಕಿರೋದಲ್ಲ ಅದಕ್ಕೆ.
ಮತ್ತೆಲ್ಲ ಸ್ಟಾಪ್ ಮಾಡಿದ್ದಾರೆ, ಪ್ರೋ ವರ್ಷನ್ಸ್ ಎಲ್ಲ ಸ್ಟಾಪ್ ಮಾಡಿದ್ದಾರೆ, ಯಾವುದೂ ಇಲ್ಲ, ಯಾವುದು ಪ್ರೋ ಮ್ಯಾಕ್ಸ್ ಯಾವುದು ಸಿಗೋದಿಲ್ಲ ಇವಾಗ.
ಏ ಇಲ್ಲ ಇಲ್ಲ, ಸಿ ಸಿಕ್ಸ್.
ಆನ್ಲೈನಲ್ಲಿ ಸಿಗುತ್ತೆ, ಇದರಲ್ಲಿಲ್ಲ, ಸ್ಟೋರಲ್ಲಿಲ್ಲ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ please hit like, share and comment. ನಿಮ್ಗೆ ಏನು ಅನ್ನಿಸ್ತು ಅಂತ ನಂಗೆ ಹೇಳೋದನ್ನು ಮರಿಬೇಡಿ. ಆಲ್ಸೋ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, that is completely free, subscribe ಮಾಡಿಕೊಂಡು ವಿಡಿಯೋನ ನೋಡಿ.